Hi viewers, welcome to Flavour by Sheeba channel. ಇವತ್ತಿನ ಸ್ಪೆಷಲ್ಲು ಬೆಟ್ಟದ ನೆಲ್ಲಿಕಾಯಲ್ಲಿ ಚಿತ್ರಾನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನನ್ನ ವೀಡಿಯೋಸ್ನ ಡೈಲಿ ವಾಚ್ ಮಾಡ್ತಾಯಿರಿ, ಹಾಗೆ ಒಂದು ಲೈಕ್ ಕೊಡಿ. ನನ್ನ ಎಂಕರೇಜ್ ಮಾಡ್ತಿರೋ ಎಲ್ರಿಗೂ ತುಂಬ thanks. ಇವತ್ತು ಏನು ಅಂತಂದರೆ ನೋಡಿ, ಬೆಟ್ಟದ ನೆಲ್ಲಿಕಾಯಿ ಇದು. ಇದರಲ್ಲೊಂದು 3 ನೆಲ್ಲಿಕಾಯಿ ತೊಗೊಂಡಿದ್ದೀನಿ ಅಷ್ಟೇ ನಾನು. ನಮ್ಮ ಇಬ್ಬರಿಗೆ ಮಾತ್ರ ಮಾಡೋದಲ್ಲ, ಹಾಗಾಗಿ ಮೂರೇ ಮೂರು ತೊಗೊಂಡಿದ್ದೀನಿ. ಇದನ್ನು ಈ ಥರ ತುರ್ಕೊಳ್ಬೇಕು. ನಾವು ಈ ಕ್ಯಾರೆಟ್, ತೆಂಗಿನಕಾಯಿ ಎಲ್ಲ ತುರ್ಕೊಳ್ತೀವಲ್ಲ, ಆ ಥರ ತುರ್ಕೊಳ್ಬೇಕು. ನೋಡಿ, ಈಗ ತುರಿದಿಟ್ಟಂಥ ಬೆಟ್ಟದ ನೆಲ್ಲಿಕಾಯಿ, ಆಮೇಲೆ 2 ಈರುಳ್ಳಿ ತೊಗೊಂಡಿದ್ದೀನಿ, ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಾಗೆ ತೆಂಗಿನ ತುರಿ, ಒಂದು ಹಿಡಿ ತೆಂಗಿನ ತುರಿ ಇದೆ. ಜೊತೆಗೆ ಒಂದು 6-7 ಹಸಿಮೆಣಸಿನ್ಕಾಯಿ ಇದೆ. ಸ್ವಲ್ಪ ನಾನು ಖಾರ ಜಾಸ್ತಿ ಅಲ್ವಾ, ಹಾಗಾಗಿ ಅದನ್ನು ಮಾಡ್ಕೊಂಡಿದ್ದೀನಿ. ಈಗ ಬಾಣಲಿ ಇಡಿ, ಬಾಣಲಿ ಇಟ್ಬಿಟ್ಟು ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗುವಾಗ ನಾನು ಫಸ್ಟು ಕಡಲೆಕಾಯಿ ಬೀಜ ಹಾಕ್ತೀನಿ. ಯಾವಾಗಲೂ ಅಷ್ಟೇ ಕಡಲೆಕಾಯಿ ಬೀಜ ಹಾಕ್ಬಿಟ್ಟು ಅದನ್ನ ಚೆಂದ ಫ್ರೈ ಮಾಡಿಬಿಟ್ಟು ಸಪ್ರೇಟ್ ತೆಗೆದಿಟ್ಕೊಂಬಿಡ್ಬೇಕು. ಆಗ ನಾವು ಅನ್ನದಲ್ಲಿ ಮಿಕ್ಸ್ ಮಾಡುವಾಗ ಅದೊಂಥರ ಕ್ರಿಸ್ಪಿಯಾಗಿರುತ್ತೆ. ಇಲ್ಲಾಂದರೆ ಇದ್ರೊಟ್ಟಿಗೆ ಗೊಜ್ಜು ಜೊತೆಗೆ ಆಗಿಬಿಟ್ರೆ ಮೆತ್ತೆ ಆದಂಗೆ ನನಗೆ ಫೀಲ್ ಆಗ್ತದೆ ಅದು. ಹಾಗಾಗಿ ನಾನು ಅದನ್ನು ಫ್ರೈ ಮಾಡಿಬಿಟ್ಟು ತೆಗೆದಿಟ್ಕೊಂಡು ಅನ್ನ ಮಿಕ್ಸ್ ಮಾಡುವಾಗ ಹಾಕ್ಕೊಳ್ತೀನಿ. ನೀವು ಹಾಗೆ ಮಾಡಿ. ಅದು ಸಪ್ರೇಟ್ ತೆಗೆದಿಟ್ಕೊಂಡೆ. ಮತ್ತು ಅದೇ ಎಣ್ಣೆಯಲ್ಲಿ ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿಲಿ. ಆ ಸಾಸಿವೆ ಸಿಡಿದ ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಯಾಕಂದರೆ ಅದು ಚೆಂದ ಫ್ರೈ ಆಗಬೇಕು. ಆ ಅನ್ನದ ಜೊತೆಗೆ ಮೆಣಸಿನ್ಕಾಯಿನೂ ಜೊತೆಗೆ ತಿನ್ಬೋದು, ಆ ಥರ ಫ್ರೈ ಆಗಿರುತ್ತೆ. ಆಮೇಲೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕ್ಕೊಳ್ಬೇಕು. ಇದಿಷ್ಟು ಫ್ರೈ ಆಗಲಿ, ಒಂದು ಲೈಟ್ ಕಲರ್ ಬರುತ್ತೆ. ಆ ಟೈಮ್ ನೋಡಿಬಿಟ್ಟು ನೋಡಿ, ಈ ಥರ ಫ್ರೈ ಒಂದು ಲೈಟ್ ಕಲರ್ ಬಂದಿದೆ ನೋಡಿ. ಅದು ಬರುವಾಗ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ತುಂಬ ಚೆನ್ನಾಗಿರುತ್ತೆ ಚಿತ್ರಾನ್ನ ಇದು, ಭಾಳ ಟೇಸ್ಟಿಯಾಗಿರುತ್ತೆ, ಒಂದು ಹೊಸ ಥರದ ಟೇಸ್ಟ್ ಅನಿಸುತ್ತೆ. ಅದಾದಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ನಾವು ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಈರುಳ್ಳಿ ಹಾಕಿ ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಈರುಳ್ಳಿ ಬೇಗ ಬಾಡಬೇಕು ಎಣ್ಣೆಯಲ್ಲಿ ಅಂದರೆ ಉಪ್ಪು ಜೊತೆಗೆ ಹಾಕ್ಕೊಡ್ಬೇಕು. ಆಗ ಬೇಗ ಅದ್ರ ಕಲರು ಒಂದು ರೀತಿ ಚೇಂಜ್ ಆಗುತ್ತೆ ಮತ್ತು ಬೇಗ ಎಣ್ಣೆಯಲ್ಲಿ ಬಾಡುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಇದಿಷ್ಟು ಚೆನ್ನಾಗಿ ಫ್ರೈ ಆಗಲಿ. ಸಿಮ್ಮಲ್ಲಿ ಇಟ್ಕೊಳ್ಬೇಕು, ಫುಲ್ ಫ್ಲೇಮಲ್ಲಿ ಇಡಬೇಡಿ. ಸಿಮ್ಮಲ್ಲಿ ಇಟ್ಕೊಂಡು ಅದನ್ನ ಒಂಚೂರು ಬಾಡಿಸಿ ಬಾಡಲಿ. ಈಗ ನೋಡಿ ಕಲರ್ ಚೇಂಜ್ ಆಯಿತು ನೋಡಿ. ಈ ಥರ ಆಗೋ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ತೆಂಗಿನ ತುರಿ ನಾವು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಬೇಕು, ಆಯಿತಾ. ಆಮೇಲೆ ಕಡಲೆಕಾಯಿ ಬೀಜ ಹುರಿದಿಟ್ಟಿದ್ವಲ್ಲ, ಸಪ್ರೇಟಾಗಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳಿ. ಈ ಟೈಮಲ್ಲಿ ಸ್ಟವ್ ಆಫ್ ಮಾಡಿರಬೇಕು. ಯಾವಾಗ ಈರುಳ್ಳಿ ಚೆನ್ನಾಗಿ ಬಾಡಿ ಫ್ರೈ ಆಗುತ್ತೆ ಆ ಟೈಮಲ್ಲಿ ಆಫ್ ಮಾಡ್ಕೊಳ್ಳಿ ಸ್ಟವ್ನ. ಆಮೇಲೆ ಬೆಟ್ಟದ ನೆಲ್ಲಿಕಾಯಿ ತುರಿನ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟವ್ ಮೇಲೆ ಇರಲಿ, ಬಟ್ ಸ್ಟವ್ ಆಫ್ ಮಾಡಿರಬೇಕು. ಇದಾದಮೇಲೆ ನಾವು ಅನ್ನ ಮಾಡ್ಕೊಂಡ್ವಲ್ಲ, ಬಿಸಿ ಅನ್ನ ಮಾಡ್ಕೊಂಡಿದ್ದೀವಲ್ಲ, ಆ ಅನ್ನನ ಇದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಲಂಚ್ ಬಾಕ್ಸು ಕೂಡ ಚೆನ್ನಾಗಿರುತ್ತೆ ನೋಡಿ. ಈ ಥರ ಚೆಂದ ಮಿಕ್ಸ್ ಮಾಡ್ಕೊಳ್ಳೋದು.
ಊಟ ನಾವು ತಿನ್ನುವಂಥ ಟೈಮಲ್ಲಿ ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲದಿದ್ದರೆ ತೆಗೆದಾಕ್ಬೋದು, ಇಲ್ಲ ಜೊತೆಗೆ ತಿನ್ಬೋದು, ಅದು ಕೂಡ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈಗ ಸರ್ವ್ ಮಾಡ್ಕೊಳ್ಳಿ, ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ಳಿ. ಬೆಟ್ಟದ ನೆಲ್ಲಿಕಾಯ್ದು ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ. ಬೆಟ್ಟದ ನೆಲ್ಲಿಕಾಯಿ ಆರೋಗ್ಯಕ್ಕೆ ಒಳ್ಳೆಯದು, ಹೇಗಾದರೂ ಅದು ಒಳಗೆ ಹೋಗಬೇಕು ಅಷ್ಟೇ. ಆ ಸೀಸನೆಲ್ಲ ಇರೋಂಥ ಟೈಮಲ್ಲಿ ಈ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.